ನಮಸ್ಕಾರ ವೀಕ್ಷಕರೇ ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ ನಿರಂಜನ ಪ್ರಣವ ಸ್ವರೂಪಿ ಪ್ರಭು ನೀಲಕಂಠ ಮಹಾಸ್ವಾಮಿಗಳು ಪೀಠಾಧಿಪತಿಗಳು ಶಾಖ ಮೂರು ಸಾವಿರ ಮಠ ಬೈಲಹೊಂಗಲ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀಗಳ ಆಶೀರ್ವಚನದಿಂದ ಐದು ದಿನಗಳ ಮಕ್ಕಳ ಸಂಸ್ಕಾರ ಶಿಬಿರ ಉದ್ಘಾಟನೆಗೊಂಡು ಯಶಸ್ವಿಯಾಗಿ ಮೊದಲ ದಿನ ಮುಕ್ತಾಯಗೊಂಡಿದ್ದು ಶಿಬಿರಾರ್ಥಿಗಳಿಂದ ಉತ್ತಮ ಸ್ಪಂದನೆ ದೊರೆತಿದೆ

ಮಾಡಿ ಪ್ರಮಾಣ ಮಾಡ್ತಾರೆ ನಮಸ್ಕಾರ ಎರಡು ನಿಧಾನ ಅರ್ಧ ಚಂದ್ರದಲ್ಲಿ ಮೂರು ಮುಖ ಒಳಗಿಲ್ಲಿ ನಿಮ್ಮ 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 ಕೈಗಳು ಕಾಲು ಬಿಡ್ತಾ ಇಲ್ಲ ನೋಡ್ರಿ ಪಾಲ ಕೊಡ್ತಾ ಇಲ್ಲ ನೋಡ್ರಿ